ನೀವೆಲ್ಲ ನಿಂತಿದ್ದಕ್ಕೆ ನಾನೇ ಓಡ್ ಬಂದೆ, ಯಾಕೆ ನಿಂತಾರಂತ.
ಅಲ್ಲ, ಅವ್ರ PSI ಅವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡ್ತೀನಿ. ಗೃಹ ಮಂತ್ರಿ ನಾನು ಕಂಪ್ಲೇಂಟ್ ಮಾಡ್ತೀನಿ ಅವ್ರ ವಿರುದ್ಧ. ಬಂದ್ ಕಾಸು ನೋಡಿದ್ರು ನೋಡ್ಲಾರ್ದಂಗೆ ಹೊರಟು ಹೋಗ್ಯಾರ ಅಂತಂದ್ರೆ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಅಧಿಕಾರ ನಿರ್ಲಕ್ಷ್ಯ, ಅಧಿಕಾರ ನಿರ್ಲಕ್ಷ್ಯ ಮತ್ತು ಅಧಿಕಾರ ದರ್ಪ.
ಈ ತರ ಅಂದಪ್ಪ ನಾಳೆ ಸಾರ್ವಜನಿಕರಾದ್ರೂ ನಿಮ್ಗೆ ಏನ್ ಗೌರವ ಕೊಡ್ತಾರೆ ಹೇಳ್ರಿ?
ಯಾಕಂತಂದ್ರೆ
ಶಿಸ್ತು ಕಾಪಾಡ್ರಿ ಅಂತಂದು ಸಾರ್ವಜನಿಕರು ನೀವೇನು ಯಾವ ರೀತಿ ಕಲಿಸ್ತೀರಿ ನೀವು? ಈಗ ನಾನು ಟ್ರಾಫಿಕ್ನಲ್ಲಿ ನಾನು ಹೆಂಗ್ ಬೇಕಂಗ್ ಹೋಗ್ತೀನಿ, ನೀವು ಶಿಸ್ತು ಕಲಿಸ್ಬೇಕು. ನೀವೆಲ್ಲಿಂದ ಶಿಸ್ತು ಕಲಿಸ್ತೀರಿ? ಇದೇ ಶಿಸ್ತು ನೋಡಿಲ್ಲ ಅಂದ್ರೆ ನೀವೆಲ್ಲಿ ಶಿಸ್ತು ಕಲ್ಸೋರು ನೀವು?
ಆಯ್ತಾ, ಅವ್ರಿಗೆ ಕರೆ ಕಳಿಸಿ, ನಾವೆಲ್ಲ ಕ್ರಮ ತಗೊಂತೀವಿ ತಗೋರಿ.
ಈಗ ನಾವೇ ನೀವು ಪೊಲೀಸ್ ಇಲಾಖೆಗೆ ಶಿಸ್ತು ಕಲಿಸ್ಬೇಕಾಗೈತಲ್ಲ.
ಕೇಳ್ಬಿಡು ಕೇಳ್ಬಿಡು, ಅದೇನ್ ಮಾಡ್ತಾರೆ.
ರಜಾ.
ಈಗ ನೀವೇನ್ ಮಾಡ್ತೀರಿ ಹೇಳ್ರಿ?
ಈಗ ನೋಡ್ರಿ, ಅವ್ರನ್ನೆಲ್ಲ ಕರೆ ಕಳ್ಸಿ, ಯಾರು ಪರ್ಮಿಷನ್ ತಗೊಂಡು. ಇಂಥವೆಲ್ಲ ಎಲ್ಲಿ ಗೋಡೆ ಇರುತ್ತೆ ಅಲ್ಲಿ ಇರುತ್ತೆ ನೀವು.
ಅಲ್ಲ, ಎಲ್ಲಾರು ಹಚ್ಚಲಿ, ಆದ್ರೆ ಇಲ್ಲಿ ಸೂಕ್ಷ್ಮವಾದಂತ ಸ್ಥಳ ಇವೆಲ್ಲ.
ಅದನ್ನೇ ಅಷ್ಟಾದ ಅವ್ರ ಮೇಲೆ ಸರ ತಗೊಂಡು.
ಅಲ್ಲ, ಬಿಸ್ನೆಸ್ ಮಾಡ್ಕೊಳ್ಳಿ, ಸ್ಕೂಲ್ ಬಿಸ್ನೆಸ್ ಮಾಡೋನು ಮಾಡ್ಕೊಳ್ಳಿ.
ಅಗೌರವ ತರುವಂತ ಕೆಲಸ ಆಗ್ಬಾರ್ದು.
ಯಾರ್ದು ಗೌಡ ಇದು?
ಸಾವಿರಾರು ಕಡೆ ದಾರಿ ಐತ, ಜಾಗ ಐತ, ಅಲ್ಲಿ ಹಚ್ಕಲ್ಲ.
ಗೌಡ ಯಾರ್ದಿದು?
ಮರಿ ಮರಿ ಕ್ಯಾಂಪ್ ಸ್ಕೂಲ್ ಸರ್.
ನೋಡಿ, ಅದು ಯಾರ್ದು ನೋಡಿ, ಸ್ವಲ್ಪ ಅವ್ರಿಗೆ ಕರೆ ಕಳ್ಸಪ್ಪ.
ಅವ್ರ ಮೇಲೆ ಕಂಪ್ಲೇಂಟ್ ಹಾಕೊಳ್ರಿ. ರೈತ ಸಂಘದವ್ರು ಕಂಪ್ಲೇಂಟ್ ಕೊಟ್ಟಾರ ಅಂತ ಹೇಳ್ರಿ ಅವ್ರಿಗೆ.
ವೀರಪ್ಪ.
ಇಲ್ಲ, ನಾವೇ ಕಂಪ್ಲೇಂಟ್ ಕೊಡಂದ್ರೆ ನಾವು ಲೀಗಲ್ ನಾವೇ ಕಂಪ್ಲೇಂಟ್ ಕೊಡ್ತೀವಿ.
ಫೋನ್ ಮಾಡಿರಾ? ನಾ ಯಾಕೆ ಅಂತಂದ್ರೆ ಅವ್ರಿಗೆ ಕರೆ.